ನಮ್ಮ ಕಲಬುರಗಿ ಜಿಲ್ಲೆಯ ರೈತರ ಹೋರಾಟ ಸುಮಾರು 5-6 ದಿವಸಗಳಿಂದ ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ಇಡೀ ಜಿಲ್ಲೆಯ ಎಲ್ಲ ಸಮಾಜದವರು, ಎಲ್ಲ ಮುಖಂಡರು, ಪಕ್ಷಾತೀತವಾಗಿ ವ್ಯಾಪಾರಸ್ಥರು ಎಲ್ಲರೂ ಕೂಡ ಇವತ್ತು ಬೆಂಬಲವನ್ನು ಸೂಚಿಸಿ ಈ ಹೋರಾಟಕ್ಕೆ ಶಕ್ತಿಯನ್ನು ತುಂಬುವಂಥದ್ದು ಆಗ್ತಾ ಇದೆ. ಇವತ್ತಿನ ಹೋರಾಟಕ್ಕೆ ಇವತ್ತು ಅನೇಕ ಜನರನ್ನ ನಾವು ನೋಡಿದಂಥ ಸಂದರ್ಭದಲ್ಲಿ ವಿಶೇಷತೆ ಏನು ಅಂತಂದ್ರೆ, ಈ ಹೋರಾಟಕ್ಕೆ ಮಠಾಧೀಶರು ಕೂಡ ಯಾವತ್ತೂ ಕೂಡ ಮಠಾಧೀಶರು ರಸ್ತೆಗಿಳಿದು ಹೋರಾಟಕ್ಕೆ ಬೆಂಬಲ ಸೂಚಿಸುವಂಥದ್ದು ಮಾಡೋದಿಲ್ಲ. ಆದರೆ ಈ ಒಂದು ರೈತರ ಹೋರಾಟಕ್ಕೆ ಇವತ್ತು ಮಠಾಧೀಶರು ಕೂಡ ಇವತ್ತು ತಮ್ಮ ಮಠವನ್ನ ಬಿಟ್ಟು ಇವತ್ತು ಈ ಬೆಂಬಲವನ್ನ ನಮ್ಮ ರೈತರಿಗಾಗಿ ಸೂಚಿಸ್ತಾ ಇರುವಂತದ್ದು ಇದು ಬಹಳ ವಿಶೇಷ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದಕ್ಕೆ ಮೊದಲನೇದಾಗಿ ನಮ್ಮ ಪೂಜ್ಯರಾದಂತಹ ಸರಡಗಿ ಮಠದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ರೇವಣಸಿದ್ಧ ಮಹಾಸ್ವಾಮೀಜಿಗಳು ಇವತ್ತು ತಮ್ಮ ಬೆಂಬಲವನ್ನ ಸೂಚಿಸಿ ಮಠದಲ್ಲಿ ಇರುವಂತಹ ಪೂಜ್ಯರು ಇವತ್ತು ರಸ್ತೆಗೆ ಬಂದು ಇವತ್ತು ಕುಂತು ನಮ್ಗೆ ಶಕ್ತಿಯನ್ನ ತುಂಬುವಂಥದ್ದು ಮಾಡ್ತಾ ಇದ್ದಾರೆ. ನಾನು ಕೂಡ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನಾವು ರಾಜಕಾರಣಿಗಳಾಗಿ ನಾವೇನೋ ಶಾಸಕರು ಹಿಂದೆ ಇದ್ದೇವೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಕೂಡ ಒಬ್ಬ ರೈತರ ಮಗ ಅಂತ ಹೇಳಿ ಅರಿತು ಇವತ್ತು ನಮ್ಮ ಕರ್ತವ್ಯವನ್ನ ಅರಿತು ನಾವು ಇವತ್ತು ಇದಕ್ಕೆ ಬೆಂಬಲವನ್ನ ಸೂಚಿಸ್ಲಿಕ್ಕೆ ನಾವು ಇವತ್ತಿನ ದಿವಸ ಬಂದಿರುವಂತದ್ದು. ನಮ್ಮೆಲ್ಲರ ಹಿರಿಯರು ಈ ಭಾಗದ ಅನೇಕ ಹೋರಾಟಕ್ಕೆ ಇವತ್ತು ಶಕ್ತಿಯನ್ನ ತುಂಬಿರುವಂತ ಹುಟ್ಟು ಹೋರಾಟಗಾರರಾದಂತ SK Kanta ಸಾಹೇಬರು ಕೂಡ ಇವತ್ತಿನ ದಿವಸ ಈ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸಿ ಇವತ್ತಿನ ದಿವಸ ಅವರು ಬಂದಿರುವಂತದ್ದು ಬಹಳ ವಿಶೇಷ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಈಗಾಗಲೇ ನಮ್ಮ ಹೋರಾಟವನ್ನ ಇವತ್ತು ನಮ್ಮ ಈ ಭಾಗದಲ್ಲಿ ರೈತರಿಗಲ್ಲ, ಅನೇಕ ಕಾರ್ಮಿಕರ ವಿಚಾರ ಆಗ್ಲಿ, ಯಾವುದೇ ವಿಚಾರಕ್ಕೆ ಇವತ್ತೊಂದು ದಿವಸ ನಮ್ಮ SK Kanta ಸಾಹೇಬರು ಹಿರಿಯರು ಇವತ್ತು ಶಕ್ತಿಯನ್ನ ತುಂಬ್ತಾ ಇರುವಂತದ್ದು. ಈ ಒಂದು ಸರ್ಕಾರ ಈಗೇನು ಅದು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇರೋದ್ರಿಂದ ಕೇಂದ್ರದಿಂದ ಏನ್ ಸಹಾಯ ಸಹಕಾರ ಬೇಕು ಅದು ಸಂಪೂರ್ಣವಾಗಿ ನೀಡಲಿಕ್ಕೆ ಇವತ್ತಿನ ದಿವಸ ನಾವು ಸಿದ್ಧರಿದ್ದೇವೆ. ನಮ್ಮ ರೈತರು ಕೂಡ ಏನೋ ನಮ್ಮ ಕೃಷಿ ಮಂತ್ರಿಗಳನ್ನ ಒಂದು ಮನವಿಯನ್ನ ಕೊಡಬೇಕು ಅಂತ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ನಾವು ಸರ್ಕಾರವನ್ನ ಖಂಡಿತವಾಗಿ ಕೋರ್ತೇವೆ. ರಾಜ್ಯ ಸರ್ಕಾರ ವಿಶೇಷವಾಗಿ ಕೇಂದ್ರದ ಕಡೆ ಬಟ್ ಮಾಡೋಕ್ಕಿಂತ ಹೆಚ್ಚಾಗಿ ತಮ್ಮ ಪಾತ್ರ ಏನಿದೆ ಅದನ್ನ ತಕ್ಷಣದಲ್ಲಿ ನಮ್ಮ ರೈತರ ಸಂಕಷ್ಟಕ್ಕೆ ಧಾವಿಸಿ ಬಂದು ಅದಕ್ಕೆ ಪರಿಹಾರವನ್ನ ಇವತ್ತಿನ ದಿವಸ ನೀಡಬೇಕು. ಪ್ರತಿ ಎಕರೆಗೆ ಸುಮಾರು 50,000 ರೂಪಾಯಿ ನಮ್ಮ ರೈತರ ಹೋರಾಟಗಾರರು ಇವತ್ತು ಬೇಡಿಕೆಯನ್ನ ಇಟ್ಟಿದ್ದಾರೆ. ಕನಿಷ್ಠ ಪಕ್ಷ 50,000 ಕೊಟ್ಟರು ಕೂಡ ಕಡಿಮೆ ಇದೆ. ಆದರೂ ಕೂಡ ಇವತ್ತು ಅವ್ರ ಬೆಳೆ ಹಾನಿಯನ್ನು ಬಹಳಷ್ಟಾಗಿದೆ. 50,000 ಆದರೂ ಸರ್ಕಾರ ನೀಡಬೇಕು ಪ್ರತಿ ಎಕರೆಗೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡಿಕೊಂಡು, ಮತ್ತೊಮ್ಮೆ ಪರಮ ಪೂಜ್ಯ ಗುರುಗಳ ಪಾದಕ್ಕೆ ಮತ್ತು ಹಿರಿಯರಾದಂಥ ಎಸ್ ಕಾಂತ ಸಾಹೇಬರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್. ಎಲ್ಲರಲ್ಲಿಯೂ ಕೂಡ ನಾನು ವಿನಂತಿ ಮಾಡ್ತೇನೆ. ಯಾಕಂದರೆ ರೈತ ಈ ದೇಶದ ಬೆನ್ನೆಲುಬು. ನಮಗೆ ರೈತನ ಬೆಳೆದರೆ ನಮಗೆ ತಿನ್ನಲಿಕ್ಕೆ ಅನ್ನ ಸಿಗುವಂಥದ್ದು. ಅಂಥ ರೈತ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಕರ್ತವ್ಯ ಇದೆ. ನಾವು ಎಲ್ಲರೂ ಕೂಡ ಇದಕ್ಕೆ ಬೆಂಬಲವನ್ನು ಸೂಚಿಸಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿಯೂ ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ.